ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಯಕ್ಷಕುವರಿ ಕಾಂಚಿಕಾ ಭಟ್. ನನ್ನ Yaksha Karnika ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇದೇ ಮೊದಲನೇ ಸಾರಿ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನನ್ನ ಚಾನೆಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಯಕ್ಷಗಾನದ ಪಗಡೆ ವೇಷದ ಒಂದು ಮುಖವರ್ಣಿಕೆ ಅಂದ್ರೆ ಮೇಕಪ್ ಹೇಗಿರತ್ತೆ ಅಂತ ತೋರಿಸಿದ್ದೆ. ಇದು ಅದರ ಮುಂದಿನ ಭಾಗ ಏನಂದ್ರೆ ವೇಷ ಕಟ್ಟುವಂತದ್ದು. ವೇಷ ಕಟ್ಟುವಾಗ ಫಸ್ಟ್ ಗೆಜ್ಜೆ ಕಟ್ಕೊಂಡು ಆವಾಗ ಫಸ್ಟ್ ಹಾಕಿದ್ದೆ ನಾನು ವಿಡಿಯೋನ. ಆ ವಿಡಿಯೋದ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಬೇಕಾದವರು ನೋಡಬಹುದು. ಇದು ನೆಕ್ಸ್ಟ್ ಬರುವಂತಹದ್ದು ಕಸೆ ಸೀರೆ. ಕಸೆ ಸೀರೆ ಹೇಗ್ ಕಟ್ತಾರೆ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಫಸ್ಟ್ ಅದು ತುಂಬಾ ಉದ್ದ ಇರುತ್ತೆ, ಅದನ್ನ ಓಪನ್ ಮಾಡಿ ಆ ಕಡೆ ಈ ಕಡೆ ಎರಡು ಭಾಗ ಮಾಡಿ ಅದನ್ನ ಗಂಟ್ ಹಾಕೊಳ್ತಾರೆ. ನಂತರ ನೋಡಿ ಈ ತರ ದಾರ ಸುತ್ತುವಂತಹದ್ದು ಪೂರ್ತಿಯಾಗಿ, ಯಾಕಂದ್ರೆ ಅದು ಬಿಚ್ಚಿ ಬೀಳ್ಬಾರ್ದು. ಈ ದಾರ ತುಂಬಾ ದಪ್ಪ ಇರುತ್ತೆ. ಈ ದಾರ ಈ ತರ ಅದನ್ನು ಸಹ ಸ್ವಲ್ಪ ಭಾಗ ಮಾಡಿ ಈ ಕಡೆ ಸ್ವಲ್ಪ ಉದ್ದ ಇಟ್ಕೊಳ್ತಾರೆ, ಯಾಕಂದ್ರೆ ಹಿಂದ್ಗಡೆಗೂ ಸಹ ಕಟ್ಲಿಕ್ಕೆ ಬೇಕಾಗತ್ತೆ ಅಂತ. ನೋಡಿ ಈ ತರ ಬರುತ್ತೆ ಆ ಕಸೆ ಸೀರೆಯ ದಾರ. ನೋಡಿ ಈಗ ಹೇಗ್ ಮಡಚ್ತಾರೆ ಅದನ್ನ, ಹೇಗೆ ನೀಟಾಗಿ ಅದು ನಮ್ಮ ಕಾಲಿಗೆ ಕೂತ್ಕೊಳ್ಳುತ್ತೆ ಅಂತ ನೋಡಿ ನೋಡ್ತಾ ಇರಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ವರ್ಗೂ ನೋಡಿ, ಯಾಕಂದ್ರೆ ಇದ್ರಲ್ಲಿ ಆ ವೇಷದ ಎಲ್ಲ ಭಾಗಗಳನ್ನ ಹೇಗೆ ಕಟ್ಟೋದು ಅಂತ ತೋರಿಸಿದ್ದೇನೆ ನಾನು. ಈ ಕೈ ಕಟ್ಟು, ಭುಜಕೀರ್ತಿ, ವೀರಗಾಸೆ, ಆಮೇಲೆ ಎದೆಹಾರ, ಇದನ್ನೆಲ್ಲ ಹೇಗೆ ಕಟ್ತಾರೆ, ಎಲ್ಲಿ ಕಟ್ತಾರೆ, ಈ ಯಕ್ಷಗಾನ ಗೊತ್ತಿಲ್ಲದೆ ಇರೋರು ಸಹ ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಅದನ್ನೆಲ್ಲ ತೋರಿಸಿದ್ದೇನೆ. ಹಾಗಾಗಿ ವೀಕ್ಷಕರೇ ಈ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗತ್ ನಿಮ್ಗೆ ಈಸಿಯಾಗಿ. ನೋಡಿ ಈ ತರ ಕಾಲ ತುದಿಯಲ್ಲಿ ಈ ತರ ಬರ್ಬೇಕು ಅದು ಮಡಿಕೆ. ಈಗೇನು ಕುತ್ತಿಗೆ ಹಿಂಭಾಗದಲ್ಲಿ ಹಾಕಿದಾರಲ್ಲ ಅದನ್ನ ಕೆಳಗಡೆ ಇಳಿಸ್ತಾರೆ. ಈ ದಾರವನ್ನ ಕಟ್ಕೊಂಡು ಅದನ್ನ ಕೆಳಗೆ ಇಳಿಸುವಂತದ್ದು. ನೋಡಿ ಈ ತರ ಬರತ್ತೆ ಅದು ಕಸೆ ಸೀರೆ. ಆ ಸೊ ಯಕ್ಷಗಾನ ವೇಷ ಮಾಡ್ಲಿಕ್ಕೆ ಕಡಿಮೆ ಅಂದ್ರೂ ಒನ್ ಅವರ್ ಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್ ಅಥವಾ ಒಳ್ಳೆ ಅನುಭವ ಇರುವಂತ ಕಲಾವಿದರಾದ್ರೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆಗೆ ಮಾಡ್ಕೊಳ್ಬೋದು. ಯಾಕಂದ್ರೆ ಮೇಕಪ್ ಇರುತ್ತೆ, ಮೇಕಪ್ ಆದ್ಮೇಲೆ ಎಷ್ಟೊಂದು ತರಹದ ವೇಷವನ್ನ ಕಟ್ಲಿಕ್ಕಿರತ್ತೆ. ಒಂದಾದ್ಮೇಲೆ ಒಂದು ಕಟ್ಟುವಂತದ್ದು ಸುಲಭ ಅಲ್ಲ, ಅದು ಇನ್ನೊಬ್ರ ಸಹಾಯ ಬೇಕಾಗತ್ ನಮ್ಗೆ. ನಮಗೆ ನಾವೇ ಕಟ್ಕೊಳ್ಳುವುದಾದ್ರೂ ಸಹ ಇನ್ನೊಬ್ರು ನಮ್ಗೆ ಹೆಲ್ಪಿಗೆ ಬೇಕಾಗತ್ತೆ. ಯಾಕಂದ್ರೆ ಹಿಂದೆ ಮೇಲೆ ಕೆಳಗೆ ಎಲ್ಲ ಕಟ್ಲಿಕ್ಕೆ ಒಬ್ರಿಗೆ ಆಗೋದಿಲ್ಲ. ಆ ನೋಡಿ ಅದು ಒಂದು ಲೆವೆಲ್ ಕರೆಕ್ಟ್ ಆಗಿ ಬರ್ಬೇಕದು ಕಸೆ ಸೀರೆ. ಕಾಲು ಆ ಕಡೆ ಈ ಕಡೆ ಎರಡು ಸಹ ಸೇಮ್ ಬರ್ಬೇಕು ಡಿಸೈನ್, ಅಂದ್ರೆ ಕತ್ರಿ ಶೇಪ್ ಅಲ್ಲಿ ಬರುತ್ತೆ ಕಾಲ ತುದಿಯಲ್ಲಿ ನೋಡಿ ಅದು.
ನೀವು ಕುಣಿಯುವಾಗ ಸಹ ಅದು ಅಂದ್ರೆ ತೊಂದ್ರೆ ಆಗ್ಬಾರ್ದು ಅಂತ ನೋಡಿ ನೀಟಾಗಿ ಕಟ್ಕೊಳ್ಬೇಕು. ನೋಡಿ, ಕಸೆ ಸೀರೆ ಕಟ್ಟಿ ಆಗಿದೆ. ಈಗ ಹಾಕ್ತಾ ಇರುವಂತದ್ದು ಮೇಲಿನ ಅಂಗಿ, ಅಂದ್ರೆ ಇದೊಂದು ಕೆಂಪು ಅಂಗಿ, ಆ ಮಾಮೂಲಿ ಒಂದು ರಾಜವೇಷಕ್ಕೆ ಹಾಕುವಂತಹ, ಅಂದ್ರೆ ರಾಜಕುಮಾರನ ವೇಷಕ್ಕೆ ಹಾಕುವಂತದ್ದು. ರಾಜನ ವೇಷಕ್ಕೆ ಆದ್ರೆ ಇದು ಫುಲ್ ಕೈ ಬರ್ತದೆ, ಇದು ಹಾಫ್ ಕೈ, ಅಂದ್ರೆ ಅರ್ಧ ತೋಳು ಇರುತ್ತೆ, ಇದು ಫುಲ್ ಇಲ್ಲ. ಇದು ನಿಮ್ಗೆ ಕಾಣೋದಕ್ಕೆ ದೊಡ್ಡ ಕಂಡ್ರು ಸಹ ನೋಡಿ ಇದನ್ನ ಮಡಚಿ ಮೇಲೆ ಇದು ಮಾಡಿ ಕಟ್ಟುವಂತದ್ದು. ಇದು ಇದು ತೋಳಿಂದು ಕೈಗೆ ಕಟ್ತಾ ಇರುವಂತಹ ತೋಳಿನ ಆಭರಣ ಇದು. ನೋಡಿ, ಹೀಗೆ ಕಟ್ಟುವಂತದ್ದು. ಈ ಅಂಗಿ ಸಹ ಬೇರೆ ಬೇರೆ ಕಲರ್ ಇರುತ್ತೆ ಯಕ್ಷಗಾನದಲ್ಲಿ. ಈಗ ಒಂದು ನೆಗೆಟಿವ್ ರೋಲ್, ಒಂದು ವಿಲನ್ ರೋಲ್ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಪ್ಪು ಅಂಗಿ ಇರುತ್ತೆ. ಆ ಅಥವಾ ಕೃಷ್ಣನ ವೇಷ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕೆಲವರು ಹಸಿರು ಅಂಗಿ ಹಾಕೊಳ್ತಾರೆ, ಕೆಲವರು ಇದೇ ತರ ಕೆಂಪು ಅಂಗಿ ಹಾಫ್ ಕೈ ಇರುವಂತದ್ದು ಹಾಕೊಳ್ತಾರೆ. ನೋಡಿ, ಇದು ಕೈ ಕಟ್ಟು, ಇದು ಕೆಳಭಾಗದಲ್ಲಿ ಈ ಬಳೆ ಹಾಕ್ತಾರ ಅದೇ ತರ ಬರುತ್ತೆ ಕೈ ಕಟ್ಟು. ಇದೆಲ್ಲ ಒಂದೇ ಸೆಟ್ ಅದು. ನೋಡಿ, ಇದಾದ್ಮೇಲೆ ಇನ್ನೊಂದು ಕೈಗೆ ಸಹ ಸೇಮ್ ಅದೇ ತರ ಕಟ್ಟುವಂತಹದ್ದು. ಇದಾದ್ಮೇಲೆ ಬರುವಂತದ್ದು ನೆರಿಗೆ. ಇದು ನೆರಿಗೆ ಅಂತ ಹೇಳ್ತಾರೆ. ಇದು ಒಂದು ಸ್ವಲ್ಪ ಉದ್ದ ಭಾಗ, ಇದನ್ನ ಆ ಸೊಂಟದ ಮೇಲ್ಭಾಗದಲ್ಲಿ ಈ ತರ ಕಟ್ಟಬೇಕು. ನೋಡಿ, ಈ ತರ ಕಟ್ಟುವಂತದ್ದು ನಮಗೆ ಸೊಂಟಕ್ಕೂ ಸಹ ಸಪೋರ್ಟ್ ಆಗುತ್ತೆ ಅದರಿಂದ. ಇದು ಈ ದುಪಟ್ಟ ಅಂತ ಹೇಳ್ತಾರಲ್ಲ, ಅದೇ ತರ ಎರಡು ಆ ಕಲರ್ ಇರುತ್ತೆ, ಒಂದು ಬಿಳಿದು ಮತ್ತೆ ಇನ್ನೊಂದು ಕೆಂಪು. ಅದನ್ನ ಆ ಮೇಲಿಂದ ಕೆಳಗೆ ಸಹ ಹಾಕುವಂತದ್ದು. ಇದು ಹಾಕುವಾಗ ಏನು ಒಂದು ಆ ಗಮನಿಸಬೇಕು ಅಂತಂದ್ರೆ ಇದು ನೆರಿಗೆಗೆ ಅನುಗುಣವಾಗಿರ್ಬೇಕು. ಅಂದ್ರೆ ನೆರಿಗೆ ಎಷ್ಟು ಲೆವೆಲ್ ಇರ್ತದೋ ಇದೆರಡೂ ಸಹ ಅದೇ ಲೆವೆಲ್ಗೆ ಬರ್ಬೇಕು. ಉದ್ದನೂ ಆಗ್ಬಾರ್ದು, ಸಣ್ಣನೂ ಆಗ್ಬಾರ್ದು. ನೋಡಿ, ಒಂದ್ ಕಡೆ ಉದ್ದ ಇದೆ, ಒಂದ್ ಕಡೆ ಸಣ್ಣ ಇದೆ. ಈಗ ಏನ್ ಮಾಡ್ತಾರೆ ಅಂತ ನಿಮ್ಗೆ ಡೌಟ್ ಬರ್ಬಹುದು. ಈ ಉದ್ದ ಇದನ್ನ ಅಡ್ಜಸ್ಟ್ ಮಾಡುವಂತದ್ದು, ಅವ್ರ ಕೈನಲ್ಲಿ ಒಂದು ಬಟ್ಟೆ ಇದೆಯಲ್ಲ ಉದ್ದದ್ದು, ಅದನ್ನ ಸುತ್ತುತ್ತಾರೆ. ಸುತ್ತಿ ಈ ಉದ್ದ ಇರುವಂತಹ ಭಾಗವನ್ನ ಮೇಲೆ ಮಡಚಿ ಕರೆಕ್ಟ್ ಆಗಿ ಒಂದು ಅಳತೆಯನ್ನ ಕೊಡ್ತಾರೆ ಎರಡೂ ಕಡೆಗೂ ಸಹ. ನೋಡಿ, ಇಲ್ಲೊಂದು ಗಂಟು ಹಾಕೊಂಡು ನೆಕ್ಸ್ಟ್ ಈ ಕಡೆದು ನೋಡಿ ಅಡ್ಜಸ್ಟ್ ಮಾಡುವಂತದ್ದು. ನೋಡಿ, ಹೇಗೆ ಮೇಲೆ ಎಳ್ಕೊಂಡು ನೀಟಾಗಿ ಒಂದೇ ಲೆವೆಲ್ ಬರ್ಬೇಕದು. ಒಂದೇ ಲೆವೆಲ್ ಬಂದಾಗ ವೇಷ ಸಹ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣತ್ತೆ. ಅಂದ್ರೆ ಮೇಲಿಂದ ಕೆಳವರೆಗೂ ತುಂಬಾ ಒಳ್ಳೆ ರೀತಿಯಲ್ಲಿ ಕಾಣತ್ತೆ. ನೋಡಿ, ಇದರ ಮೇಲೆ ಆ ಬಟ್ಟೆಯನ್ನ ಕಟ್ಟಿದಾರಲ್ಲ ಅದನ್ನ ಸುತ್ತುವಂತಹದ್ದು. ಇದು ನಮಗೆ ಕುಣಿಯುವಾಗ ಸೊಂಟಕ್ಕೆ ಸಹ ಒಳ್ಳೆ ಸಪೋರ್ಟ್ ಆಗುತ್ತೆ ಈ ಬಟ್ಟೆಯಿಂದ. ನೋಡಿ, ಯಕ್ಷಗಾನದಲ್ಲಿ ಪ್ರತಿಯೊಂದು ಬಟ್ಟೆ ಅಥವಾ ಪ್ರತಿಯೊಂದು ಆಭರಣಕ್ಕೂ ಸಹ ಕಟ್ಲಿಕ್ಕೆ ಒಂದೊಂದು ಆ ಕಾರಣ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಲಾವಿದನಿಗೆ ಒಂದು ಸಪೋರ್ಟಿವ್ ಆಗಿ ಅಥವಾ ಕಲಾವಿದ ಒಂದು ಒಳ್ಳೆ ರೀತಿಯಲ್ಲಿ ಕಾಣ್ಲಿಕ್ಕೆ ಹೋಗಿ, ಯಾಕಂದ್ರೆ ಅದು ಮುಂಚಿನ ಕಾಲದಿಂದ ನಡೆದುಕೊಂಡು ಬಂದಿದೆ ಅಂತ ಆದ್ರೆ ನಾವು ಆ ಹೆಮ್ಮೆ ಪಡ್ಬೇಕು. ನೋಡಿ, ಎಲ್ಲ ರೀತಿಯಲ್ಲಿ ಎಷ್ಟು ರೀತಿಯಲ್ಲಿ ಎಲ್ಲದನ್ನ ಸೆಟ್ ಮಾಡಿ ಇಟ್ಟಿದ್ದಾರೆ ಮುಂಚಿನವರಲ್ವಾ. ನೋಡಿ, ಆ ಕೈಕಟ್ಟು ಕಟ್ಟಿ ಸ್ವಲ್ಪ ಟೈಟ್ ಆಗಿತ್ತು, ನಾನೇ ಕರೆಕ್ಟ್ ಮಾಡ್ಕೊಂಡೆ ಅದನ್ನ. ಅಂದ್ರೆ ತುಂಬಾ ಟೈಟ್ ಆದ್ರೆ ಕೆಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ, ಕೈ ನೋವು ಬರ್ತದೆ, ಜೋಮ್ ಬರ್ತದೆ. ಹಾಗಾಗಿ ಕಟ್ಟುವಾಗ ನಾವು ನೋಡ್ಕೊಳ್ಬೇಕು ಎಷ್ಟು ಟೈಟ್ ಎಷ್ಟು ಲೂಸು ಏನ್ ಬೇಕಾಗತ್ತೆ ಅಂತ. ಯಾರೇ ಕಟ್ಲಿ, ನಮ್ಗೆ ನಾವೇ ನಾವೇ ಕಟ್ಕೊಂಡ್ರು ಸಹ ನೋಡ್ಕೋಬೇಕು. ಇದು ವೀರಗಾಸೆ ನೋಡಿ, ಇದು ವೀರಗಾಸೆ. ವೀರಗಾಸೆ ಈ ತರ ಇರುತ್ತೆ ಯಕ್ಷಗಾನದಲ್ಲಿ ಕಟ್ಟುವಂತದ್ದು. ಇದು ಮಧ್ಯಭಾಗಕ್ಕೆ ಬರುತ್ತೆ ಇದು. ನೋಡಿ, ವೇಷಕ್ಕೆ ಒಂದು ಒಳ್ಳೆ ಲುಕ್ ಇದು ಅಂತ ಹೇಳ್ಬೋದು. ಪ್ರತಿಯೊಂದು ಆಭರಣವೂ ಸಹ ಅಷ್ಟೇನೆ ಯಕ್ಷಗಾನದಲ್ಲಿ ಒಳ್ಳೆ ಅಂದ್ರೆ ಲುಕ್ ಕೊಡು ಕೊಡುತ್ತೆ. ನೋಡಿ, ಇದಾದ್ಮೇಲೆ ಮೇಲೆ ಕಟ್ಟುವಂತದ್ದು ಸೊಂಟದ ಪಟ್ಟಿ ಇದು. ನೋಡಿ, ಸೊಂಟದ ಪಟ್ಟಿ ಈ ತರ ಇರುತ್ತೆ. ಸೊಂಟದ ಪಟ್ಟಿಯಲ್ಲಿ ಸಹ ಸುಮಾರು ಡಿಸೈನ್ಸ್ ಮಾಡ್ತಾರೆ ಅವರು, ವೇಷದ ಐಟಮ್ಸ್ ಇಟ್ಕೊಂತಾರಲ್ಲ ಅವರು. ಮಿಡ್ಲಲ್ಲಿ ಕನ್ನಡಿ ಹಾಕಿ ಮಾಡುವಂತದ್ದು ಅಥವಾ ಪ್ಲೇನ್ ಹಾಗೆ ರ್ಯಾಪರ್, ಗೋಲ್ಡ್ ರ್ಯಾಪರ್ ಹಾಕಿ ಮಾಡುವಂತದ್ದು, ಸುಮ್ ಅಥವಾ ಮಣಿಗಳನ್ನ ಪೋಣಿಸಿ ಮಾಡುವಂತದ್ದು. ಈ ಸೊಂಟ ಪಟ್ಟಿಯು ಸಹ ಸ್ತ್ರೀ ವೇಷಕ್ಕೆ ಬೇರೆ ತರ ಬರ್ತದೆ, ಪುರುಷ ವೇಷಕ್ಕೆ ಬೇರೆ ತರ ಬರ್ ಬೇರೆ ತರಾನೇ ಇರ್ತದೆ. ಈ ವೀರಗಾಸೆ ಇವೆಲ್ಲ ಪುರುಷ ವೇಷಕ್ಕೆ ಮಾತ್ರ ಇರುವಂತದ್ದು. ಅಂದ್ರೆ ಒಂದು ವೀರತನವನ್ನ ಪ್ರತಿಬಿಂಬಿಸುವಂತಹ ಒಂದು ಪ್ರತೀಕ ಅಂತ ಹೇಳ್ಬೋದು ವೀರಗಾಸೆ ಅಂತಂದ್ರೆ. ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಅದರ ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತೇನೆ. ನೋಡಿ, ಈ ತರ. ಈಗ ನೆಕ್ಸ್ಟ್ ಕಟ್ಟುವಂತದ್ದು ಭುಜಕೀರ್ತಿ. ಅಂದ್ರೆ ಭುಜಕೀರ್ತಿ ಅಂದ್ರೆ ಅದು ಹೇಳುವ ಹಾಗೆ ಭುಜಕ್ಕೆ ಆ ಕಡೆ ಈ ಕಡೆ ಭುಜಕೀರ್ತಿ ಬರುತ್ತದೆ, ಭುಜಕ್ಕೆ ಕಟ್ಟುವಂತದ್ದು ನೋಡಿ. ಅದಕ್ಕೂ ಸಹ ಕನ್ನಡಿಯ ಡಿಸೈನ್ ಇರ್ತದೆ. ಮತ್ತೆ ದಾರ ಕಟ್ಟುವುದು, ಅದಕ್ಕೆ ನಾಲ್ಕು ದಾರಗಳಿರುತ್ತೆ. ಎರಡು ಕೆಳಗೆ ಕಟ್ಟುವಂತದ್ದು, ಇನ್ನೊಂದು ಎದುರುಗಡೆ ಆ ಕಡೆ ಈ ಕಡೆದು ಸೇರಿಸಿ ಆ ಎದುರುಗಡೆ ಎದೆಯ ಭಾಗದಲ್ಲಿ ಕಟ್ಟಲಿಕ್ಕೆ ಮತ್ತೆ ಎರಡು ದಾರ ಇರ್ತದೆ. ನೋಡಿ, ಎಲ್ಲವೂ ಸಹ ಎಷ್ಟು ಸಪೋರ್ಟಿವ್ ಆಗಿರುತ್ತೆ ನಮ್ಗೆ. ಆಭರಣಗಳು ಸಹ ಒಂದು ಲುಕ್ ಕೊಡುತ್ತೆ, ಮತ್ತೆ ನಮ್ಗೆ ಬಾಡಿಗೂ ಸಹ ಅದೇ ರೀತಿಯಲ್ಲಿ ಸಪೋರ್ಟ್ ಮಾಡುತ್ತೆ ಅದು. ಈ ಕುಣಿಲಿಕ್ಕಾಗ್ಬಹುದು ಅಥವಾ ಒಂದು ನೋಡ್ಲಿಕ್ಕಾಗ್ಬಹುದು, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು. ನಿಮ್ಗೆ ಇದು ಹಗಲ ಇರೋದ್ರಿಂದ ಅಷ್ಟು ಆ ಎದ್ದು ಕಾಣದೇ ಇರ್ಬೋದು, ಬಟ್ ಯಕ್ಷಗಾನ ರಾತ್ರಿಯಲ್ಲಿ ಮಾಡಿರೋದ್ರಿಂದ ಲೈಟಿಂಗ್ಸು ಆ ಬೆಳಕಿಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಹೊಳೆಯುತ್ತೆ ಆ ಆಭರಣಗಳು, ತುಂಬಾ ಚೆನ್ನಾಗ್ ಕಾಣುತ್ತೆ. ನೋಡಿ, ಈ ತರ ಭುಜಕೀರ್ತಿ ಕಟ್ಟುವಂತದ್ದು. ಈ ಭುಜಕೀರ್ತಿ ಕಟ್ಟಿ ಆದ್ಮೇಲೆ ಏನಂದ್ರೆ ಕೈಯನ್ನ ಜಾಸ್ತಿ ಮೇಲೆತ್ಲಿಕ್ಕೆ ಆಗೋದಿಲ್ಲ, ಗೊತ್ತಾಯ್ತಾ? ಆ ಅಂದ್ರೆ ಸ್ವಲ್ಪ ಒಂದು ಲೆವೆಲ್ ವರ್ಗೂ ಹೋಗತ್ತೆ, ತುಂಬಾ ಮೇಲ್ ಕೈ ಎತ್ಲಿಕ್ಕೆ ಆಗೋದಿಲ್ಲ, ಭುಜಕೀರ್ತಿ ತಡೆಯುತ್ತೆ ನಮ್ಮ ಕೈಯನ್ನ. ಹಾಗಂತ ಅಭಿನಯ ಮಾಡ್ಲಿಕ್ಕೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಯಾವ್ದೇ ರೀತಿ ಅಭಿನಯನ ಬೇಕಾದ್ರೂ ಮಾಡ್ಬೋದು. ಇದ್ ನೋಡಿ, ಇದು ಎದೆಹಾರ, ಇದು ಎದೆಹಾರ ಕಟ್ಟುವಂತಹದ್ದು.
ಮ- ಕುತ್ತಿಗೆ ಹತ್ರ ಒಂದು ದಾರ ಮತ್ತೆ ಆ, ಸೊಂಟದ ಹತ್ರ ದಾರ ಬರ್ತದೆ. ವೀಕ್ಷಕರೇ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರೆಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ಪಗಡೆಯನ್ನ ಹೇಗೆ ಕಟ್ತಾರೆ ಅಂತ ತೋರಿಸ್ಲಿಕ್ಕಿದ್ದೇನೆ. ಆದ್ರಿಂದ ಅವನ್ನೆಲ್ಲ ನೋಡ್ಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆದ್ರಿಂದ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಕ್ಷಗಾನನ ಪ್ರೋತ್ಸಾಹಿಸಿ, ಯಕ್ಷಗಾನವನ್ನ ಬೆಳೆಸಿ ಉಳಿಸಿ. ವೀಕ್ಷಕರೇ, ಧನ್ಯವಾದಗಳು, ನಮಸ್ಕಾರ.